Hello friends, welcome back to my channel. ಈ ವಿಡಿಯೋದಲ್ಲಿ ಬಿಗೋನಿಯಾ ಪ್ಲ್ಯಾಂಟ್ ಬಗ್ಗೆ ನನಗೆ ಗೊತ್ತಿರುವಂತಹ ಕೆಲವೊಂದು ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ರೀಪಾಟಿಂಗ್ ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ಆಗಿ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡುವುದರಿಂದ ನಾನು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರ್ತದೆ. ಈ ಪ್ಲ್ಯಾಂಟ್ನಲ್ಲಿ ವರ್ಷದಲ್ಲಿ ಎಲ್ಲ ದಿನವೂ ಹೂ ಬರ್ತಾನೇ ಇರ್ತದೆ. ಇದರ ಮೇಂಟೆನೆನ್ಸ್ ಕೂಡ ತುಂಬಾ ಈಸಿಯಾಗಿರ್ತದೆ. ನನ್ನ ಹತ್ರ ಬಿಗೋನಿಯಾದಲ್ಲಿ ಮೂರು ಕಲರ್ಸಲ್ಲಿವೆ. ಇದು ರೆಡ್ ಕಲರ್ ಬಿಗೋನಿಯಾ. ಇದರ ಎಲೆಗಳು ಸಹ ತುಂಬಾ ಶೈನಿಂಗ್ ಆಗಿರ್ತವೆ, ಹಾಗೆ ಕಲರ್ಫುಲ್ ಆಗಿವೆ ನೋಡಿ. ರೆಡ್ ಕಲರ್ ಬಿಗೋನಿಯಾದಲ್ಲಿ ಹೂವಿಲ್ಲ ಅಂದರೂ ಬರೀ ಎಲೆಗಳು ಮಾತ್ರ ಇದ್ರೂ ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಇನ್ನೊಂದು ಕಲರ್. ಇದು ನೋಡಿ ಪಿಂಕ್ ಕಲರಲ್ಲಿದೆ ಹೂವು, ಆದರೆ ಇದರ ಎಲೆಗಳು ಮಾತ್ರ ಕಾಮನ್ ಆಗಿ ಗ್ರೀನ್ ಕಲರಲ್ಲೇ ಇರ್ತವೆ. ಇದು ವೈಟ್ ಕಲರ್ ಬಿಗೋನಿಯಾ. ಇದರಲ್ಲೂ ಕೂಡ ಎಲೆಗಳು ಗ್ರೀನ್ ಕಲರ್ನಲ್ಲೇ ಇರ್ತವೆ. ಈ ಪ್ಲ್ಯಾಂಟ್ಗೆ ನಾವು ಜಾಸ್ತಿ ಏನು ಕೇರ್ ತಗೊಳ್ಬೇಕಂತೇನಿಲ್ಲ. ಸಮ್ಮರಲ್ಲಿ ಇದನ್ನು ನಾವು ಡೈರೆಕ್ಟಾಗಿ ಸನ್ಲೈಟಿಗೆ ಇಟ್ಟರೆ ಗಿಡ ಬೇಗನೆ ಬಾಡಿ ಹೋಗ್ತದೆ. ಹಾಗಾಗಿ ಎರಡರಿಂದ ಮೂರು ಗಂಟೆ ಬಿಸಿಲು ಬರುವಂತಹ ಪ್ಲೇಸಲ್ಲಿ ಇಟ್ಕೊಂಡ್ರೆ ಸಾಕಾಗ್ತದೆ. ಹಾಗೆ ಎರಡು ದಿನಕ್ಕೊಮ್ಮೆ ಇದಕ್ಕೆ ನೀರು ಹಾಕಿದರೆ ಸಾಕಾಗ್ತದೆ. ಈ ಪ್ಲ್ಯಾಂಟ್ಗೆ ಫರ್ಟಿಲೈಸರ್ ಹಾಕೋದಾದರೆ ಜಾಸ್ತಿ ಲಿಕ್ವಿಡ್ ಫರ್ಟಿಲೈಸರ್ ಹಾಕಿದರೆ ಒಳ್ಳೆಯದು. ಬನಾನಾ ಪೀಲ್ ಫರ್ಟಿಲೈಸರ್ ಹಾಗೂ ಆನಿಯನ್ ಪೀಲ್ ಫರ್ಟಿಲೈಸರನ್ನು ಹದಿನೈದು ದಿನಕ್ಕೊಮ್ಮೆ ಹಾಕಿದರೆ ಸಾಕಾಗ್ತದೆ. ಸೆಗಣಿ ನೀರನ್ನು ತುಂಬ ತೆಳುವಾಗಿ ಮಾಡಿಬಿಟ್ಟು ಇದನ್ನು ಕೂಡ ನಾವು ಹದಿನೈದು ದಿವಸಕ್ಕೊಮ್ಮೆ ಈ ಗಿಡಗಳಿಗೆ ಹಾಕ್ಕೊಳ್ಬಹುದು. ಇಂಪೇಷನ್ಸ್ ಗಿಡನ ನಾವು ಹೇಗೆ ಮೇಂಟೈನ್ ಮಾಡ್ಕೊಳ್ತೀವಿ, ಬಿಗೋನಿಯಾ ಗಿಡವನ್ನು ಕೂಡ ಹಾಗೇನೇ ಮೇಂಟೈನ್ ಮಾಡ್ಕೊಳ್ಬಹುದು. ಇದರಿಂದ ಕಟಿಂಗ್ಸನ್ನು ತೆಗೆದು ನಾವು ಬೇರೆ ಗಿಡವನ್ನು ಈಸಿಯಾಗಿ ಮಾಡ್ಕೊಳ್ಬಹುದು.
ಇಂಪೇಷನ್ಸ್ ಗಿಡವನ್ನು ನಾವು ಯಾವ ರೀತಿ ಪ್ರೊಪೊಗೇಟ್ ಮಾಡ್ಕೊಳ್ತೀವಿ ಅದೇ ಥರ ಬಿಗೋನಿಯ ಗಿಡವನ್ನು ಪ್ರೊಪೊಗೇಟ್ ಮಾಡ್ಕೊಳ್ಬಹುದು. ಕಟಿಂಗ್ಸನ್ನು ತೆಗೆಯುವಾಗ ಈ ಥರ ಗಂಟಿಗೆ ನಾವು ಕಟ್ ಮಾಡ್ಕೊಳ್ಬೇಕಾಗತ್ತೆ. ಮಧ್ಯದಲ್ಲಿ ನಾವು ಕಟ್ ಮಾಡಿಕೊಂಡು ಗಿಡವನ್ನು ನೆಟ್ಟರೆ ಅದು ಮಣ್ಣೊಳಗೆ ಕೊಳೆತು ಹೋಗುವ ಚಾನ್ಸಸ್ ಜಾಸ್ತಿ ಇರ್ತದೆ. ಇದನ್ನು ಹೇಗೆ ರೀಪಾಟಿಂಗ್ ಮಾಡ್ಕೊಳ್ಳೋದು, ಹಾಗೆ ರಿಪಾಟಿಂಗ್ ಮಾಡ್ಕೊಳ್ಳುವಾಗ ಯಾವುದೆಲ್ಲ ಕಾಂಪೋಸ್ಟ್ಗಳನ್ನು ಹಾಕ್ಕೊಳ್ಬಹುದು ಅನ್ನೋದನ್ನು ತೋರಿಸ್ತೀನಿ. ನಾನಿಲ್ಲಿ ಇಷ್ಟು ಗಿಡವನ್ನು ತಗೊಂಡಿದ್ದೀನಿ. ಇದರಲ್ಲಿ ಕೆಲವೊಂದು ವೈಟ್ ಕಲರ್ನ ಗಿಡಗಳು, ಹಾಗೆ ಒಂದು ಗಿಡ ರೆಡ್ ಕಲರ್ ಗಿಡವನ್ನು ತಗೊಂಡಿದ್ದೀನಿ. ಪಾಟಿಂಗ್ ಮಿಕ್ಸಿಗೆ ಮಣ್ಣು ಹಾಗೆಯೇ ಕೌಡಂಗ್ ಕಾಂಪೋಸ್ಟ್ ಮತ್ತು ಸ್ವಲ್ಪ ಬೇವಿನ ಹಿಂಡಿಯನ್ನು, ಕಹಿಬೇವಿನ ಹಿಂಡಿಯನ್ನು ತಗೊಂಡಿದ್ದೀನಿ. ಕಹಿಬೇವಿನ ಹಿಂಡಿಯನ್ನು ಹಾಕೋದ್ರಿಂದ ಫಂಗಸ್ ಅಟ್ಯಾಕ್ ಆಗೋದಿಲ್ಲ ಅಂತ. ಗಿಡವನ್ನು ನೆಡುವ ಮೊದಲು ಮಣ್ಣಲ್ಲಿ ಚಿಕ್ಕ ಹೋಲನ್ನು ಮಾಡಿಕೊಂಡು ಆ ಹೋಲ್ ಒಳಗಡೆ ಗಿಡವನ್ನು ಇಟ್ಟು ನಿಧಾನವಾಗಿ ಪ್ರೆಸ್ ಮಾಡಬೇಕು. ಬಿಗೋನಿಯ ಗಿಡ ತುಂಬ ಸೆನ್ಸಿಟಿವ್ ಗಿಡವಾದ್ದರಿಂದ ನಾವು ಇದನ್ನು ಡೈರೆಕ್ಟಾಗಿ ನೆಟ್ಕೊಂಡ್ರೆ ಗಿಡ ಮಣ್ಣಿನ ಒಳಗಡೆ ಹೋಗುವಾಗ ಕಟ್ಟಾಗಿ ಹೋದರೆ ಕೊಳೆತು ಹೋಗಿ ಗಿಡ ಹಾಳಾಗಿ ಹೋಗ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.